Hi, welcome to Sahana G K story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ seven six seven six double one two five six zero.
ಗಂಡ ನನಗೆ ರಾತ್ರಿ ಸುಖ ಕೊಡ್ತಾ ಇರಲಿಲ್ಲ. ಹಾಗಾಗಿ ಅದೇ ಸಮಯಕ್ಕೆ ಮನೆಗೆ ಬಂದ ಅವರ ಚಿಕ್ಕಪ್ಪ ಬಾಡಿ ಬಿಲ್ಡರ್ ಆಗಿದ್ರು. ಅವರ ಬಾಡಿ ನೋಡಿ ಆಸೆ ಪಟ್ಟು ಅವರ ಜೊತೆ ನನ್ನ ಆಸೆಯನ್ನ ತೀರಿಸಿಕೊಳ್ಳುವುದಕ್ಕೋಸ್ಕರ ಗಂಡ ಇಲ್ಲದ ಸಮಯ ನೋಡಿ ಅವರನ್ನ ನನ್ನ ರೂಮಿಗೆ ಕರ್ಕೊಂಡು ಹೋಗಿ ಮಂಚದರ ಮೇಲೆ ಇಬ್ಬರು ಮಲಗಿದ್ವಿ. ಅಷ್ಟರಲ್ಲಿ ರೂಮಿನ ಬಾಗಿಲು ತೆಗೆದುಕೊಂಡು ನನ್ನ ಗಂಡ ಒಳಗಡೆ ಬಂದ. ಆಮೇಲೆ ಏನಾಯ್ತು ತಿಳ್ಕೋಬೇಕು ಅಂತಂದ್ರೆ ಈ ವಿಡಿಯೋನನ್ನು ಸ್ಕಿಪ್ ಮಾಡದೆ ಕೊನೆರವರೆಗೆ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವೇನಾದ್ರೂ ನನ್ನ ಚಾನೆಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಆಶಾ ಮತ್ತು ಆರವ್ ಇಬ್ಬರೂ ಅನ್ಯೋನ್ಯ ಗಂಡ ಹೆಂಡತಿ ಹೆಂಡತಿ ಅಂತಾರೆ. ಆರವ್ಗೆ ಪಂಚಪ್ರಾಣ, ಅವಳಿಗೆ ಸ್ವಲ್ಪನೂವಾದರೂ ಸಹಿಸೋದೇ ಇಲ್ಲ. ಎಲ್ಲಾ ಕೆಲಸಗಳಲ್ಲಿ ಅವಳಿಗೆ ಸಹಾಯ ಮಾಡ್ತಾ ಇಬ್ಬರೂ ಖುಷಿ ಖುಷಿಯಾಗಿ ಅನ್ಯೋನ್ಯವಾಗಿನೇ ಇದ್ರು. ಆದರೆ ಇಬ್ಬರಿಗೂ ಇದ್ದ ಒಂದೇ ಒಂದು ಕೊರತೆ ಅಂದ್ರೆ ಮದುವೆಯಾಗಿ ಮೂರು ವರ್ಷ ಆದ್ರೂ ಇನ್ನೂ ಮಗುನೇ ಆಗಿರಲಿಲ್ಲ ಎಂಬುದು. ನಮಗೆ ಇನ್ನೂ ಚಿಕ್ಕ ವಯಸ್ಸು, ಹಾಗೆ ಆಗುತ್ತೆ ಅನ್ನೋ ಆಸೆಯಿಂದ ಇಬ್ಬರೂ ಕಾಯ್ತನ್ ಇದ್ರು. ಆದರೆ ಒಂದು ದಿನ ಇಬ್ಬರೂ ಹೊರಗಡೆ ಸುತ್ತಾಡಿಕೊಂಡು ಬರುವಾಗ ಇಬ್ಬರಿಗೂ ಆಕ್ಸಿಡೆಂಟ್ ಆಗೋಷ್ಟೇ ಜೋರಾಗಿನೇ ಏಟ್ ಆಗೋಗ್ಬಿಟ್ಟಿರುತ್ತೆ. ಹಾಸ್ಪಿಟಲ್ಗೆ ಅಡ್ಮಿಟ್ ಕೂಡ ಆಗ್ಬಿಟ್ಟಿರುತ್ತಾರೆ. ಆದರೂ ದೇವರ ದಯೆಯಿಂದ ಇಬ್ಬರೂ ಬದುಕು ಉಳಿತಾರೆ. ಸತತವಾಗಿ ಒಂದು ತಿಂಗಳ ನಂತರ ಇಬ್ಬರು ಹುಷಾರಾಗಿ ನಂತರ ಮೊದಲಿನ ಶ್ರೇಣಿಯಲ್ಲಿ ಜೀವನ ನಡೆಸುವುದಕ್ಕೆ ಶುರು ಮಾಡ್ತಾರೆ. ಆದರೆ ಆರವ್ ರಾತ್ರಿ ಸಮಯದಲ್ಲಿ ಆಶಾ ಹತ್ತಿರ ಬರ್ತಾನೆ ಇರಲಿಲ್ಲ. ಆಶಾ ತನ್ನ ಆಸೆ ಈಡೇರದೆ ತುಂಬಾ ದುಃಖವಾಗ್ತಾ ಇತ್ತು. ಹೀಗೆ ಆರು ತಿಂಗಳು ಕಳೆದು ಹೋದವು. ಆಶಾ ಇನ್ನೂ ತಾಳ್ಕೊಳ್ಳೋಕೆ ಆಗದೆ ಅವನನ್ನು ಒಲಿಸಿಕೊಳ್ಳುವುದಕ್ಕೆ ಯಾವ್ಯಾವ ರೀತಿ ಪ್ರಯತ್ನಪಟ್ಟರು ಅವನು ಅವಳ ಹತ್ತಿರ ಬರ್ತಾನೆ ಇರಲಿಲ್ಲ. ಬಂದ್ರೂ ಕೂಡ ಸ್ವಲ್ಪ ಹೊತ್ತಿಗೆ ಅವಳಿಂದ ದೂರ ಹೋಗಿ ಮಲ್ಕೊಂಡು ಬಿಡ್ತಾ ಇದ್ದ. ಇದರಿಂದ ಬೇಸತ್ತ ಆಶಾ ದಿನೇ ದಿನೇ ಜಗಳ ಆಡೋದಕ್ಕೆ ಶುರು ಮಾಡಿದ್ಲು. ಆಗ್ಲೂ ಅವನು ಅವಳ ಮೇಲೆ ವಾದ ಮಾಡಿದ ಸುಮ್ನೆ ಇದ್ದು ಬಿಡ್ತಾ ಇದ್ದ. ಹೀಗೆ ಯಾಂತ್ರಿಕವಾಗಿ ಅವರ ಜೀವನ ನಡೀತಾನೇ ಇತ್ತು. ಆದರೆ ಆಶಾ ಪಟ್ಟು ಬಿಡದೆ ನಾವಿಬ್ಬರೂ ಆಸ್ಪತ್ರೆಗೆ ತೋರಿಸಿಕೊಳ್ಳೋಣ ಅನ್ನಿಟ್ಟು ಅವನನ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಬಂದಳು. ಆರವ್ ಹಾಸ್ಪಿಟಲ್ಗೆ ತೋರಿಸಿದ ನಂತರ ಅವನಿಗೆ ಮಕ್ಕಳಾಗೋದು ತೀರಾ ಕಡಿಮೆ ಇದೆ ಅಂತ ಡಾಕ್ಟರ್ ಏನೇನು ಟ್ಯಾಬ್ಲೆಟ್ಸ್ ಕೊಟ್ಟ. ಅವನು ಕೂಡ ಅದನ್ನ ತಗೊಂಡು ರಾತ್ರಿ ಊಟ ಮಾಡಿ ಮಲಗಿಬಿಟ್ಟ ಇದ್ದ. ಆಶಾ ಅನ್ಕೊಳ್ಳೋಕೆ ಶುರು ಮಾಡಿ ಮಾಡಿದ್ಲು, ಮಕ್ಕಳಾಗೋದಿಲ್ಲ ಸರಿ, ನಾವಿಬ್ಬರು ಸೇರಿವರೆಗೂ ತಾನೇ ಮಕ್ಕಳ ಪ್ರಶ್ನೆ ಹೇಗಾಗ್ತಾರೆ ಅಂತ ದಿನೇ ದಿನೇ ಅವಳು ಅಳೋದಕ್ಕೆ ಶುರು ಮಾಡ್ಲು. ಅವಳ ಕೋಪವನ್ನು ದಿನ ಅವನ ಮೇಲೆ ಬೈದು ಜಗಳ ಮಾಡಿ ತೀರಿಸಿಕೊಳ್ತಾ ಇದ್ಲು. ಆದರೂ ಅವನು ಒಂದು ಮಾತು ಹೇಳದೆ ತನ್ನ ಕೆಲಸವನ್ನು ಯಾಂತ್ರಿಕವಾಗಿ ಮಾಡ್ಕೊಂಡು ಹೋಗ್ತಾನೆ. ಇಷ್ಟಾದ್ರೂ ಅವನ ಹೆಂಡತಿಗೆ ಪ್ರೀತಿಸುವುದನ್ನು ನಿಲ್ಲಿಸಿರಲಿಲ್ಲ. ಅವಳಿಗೆ ನೋವಾಗೋದನ್ನು ಸಹಿಸದೇ ಇರಲಿಲ್ಲ. ಅವಳಿಗೆ ಗೊತ್ತಿಲ್ಲದೆ ಇವನೂ ಕೂಡ ದಿನ ಕಣ್ಣೀರು ಹಾಕ್ತಾ ಇರ್ತಾನೆ. ಹೀಗಿರುವಾಗ ಅವನ ಕಂಪನಿಯಲ್ಲಿ ಅವನಿಗೆ ಪ್ರಮೋಷನ್ ಆಗಿ ಬೆಂಗಳೂರಿಗೆ ಕೆಲಸದ ಮೇಲೆ ಹೋಗಬೇಕಾಗಿ ಬರುತ್ತೆ. ಮನೆಗೆ ಬಂದು ಈ ವಿಷಯವನ್ನು ಆರವ್ ಆಶಾ ತಿಳಿಸುತ್ತಾನೆ. ವಿಷಯ ಹೇಳಿದಾಗ ಆಶಾ ತುಂಬಾ ಜಗಳ ಮಾಡ್ತಾಳೆ. ಹೀಗೆ ನಾವಿಬ್ಬರು ದೂರ ಇದ್ದೀವಿ, ಇವಾಗ್ಲೇ ನಾವಿಬ್ಬರು ದೂರ ಇದ್ದೀವಿ, ಇನ್ನು ನೀನು ಬೆಂಗಳೂರಿಗೆ ಹೋದ್ರೆ ನಾನು ಮರೆತೆಯ ಅಂತ ಸಂಪೂರ್ಣ ಅಕ್ಕರಿಕೆಯಿಂದ ಜಗಳ ಮಾಡ್ತಾಳೆ. ಆದರೆ ಅವನು ಅವಳ ಮಾತನ್ನು ಕೇಳ್ದು ಅವನ ಬಟ್ಟೆಗಳನ್ನ ಪ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಅದೇ ಸಮಯಕ್ಕೆ ಅವನಿಗೆ ಒಂದು ಕಾಲ್ ಬರುತ್ತೆ. ಯಾರು ಅಂತ ನೋಡಿದ್ರೆ ಅವನು ಚಿಕ್ಕಪ್ಪ ಅವರು ಅವನ ಮನೆಗೆ ಬರ್ತೀನಿ ಅಂತ ಹೇಳ್ತಾರೆ. ಅವನು ಬೇಡ ಚಿಕ್ಕಪ್ಪ, ನಾನು ಮನೆಯಲ್ಲಿಲ್ಲ, ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ಅಲ್ಲಿಗೆ ಹೋಗಿ ಒಂದು ಮನೆ ಮಾಡಿ ಆಮೇಲೆ ನಿಮ್ಮನ್ನ ಕರೆಸಿಕೊಳ್ತೀನಿ ಅಂತ ಹೇಳ್ತಾನೆ. ಅವರ ಚಿಕ್ಕಪ್ಪ ಮೂರು ನಾಲ್ಕು ಬಾರಿ ಇವರ ಮನೆಗೆ ಬರ್ತೀನಿ ಅಂತ ಹೇಳಿರ್ತಾರೆ. ಆರವ್ ಏನಾದ್ರೂ ಒಂದು ಕಾರಣ ಕೊಟ್ಟು ಅ ಬೇಡ ಅಂತ ತಡಿತಾನೆ ಇರ್ತಾನೆ. ಈ ಸಲ ಅವನು ಸುಳ್ಳು ಹೇಳ್ತಿದ್ದಾನೆ ಅಂತ ಅಂದುಕೊಂಡ ಚಿಕ್ಕಪ್ಪ ಸಾಯಂಕಾಲದಷ್ಟು ಮನೆಯಲ್ಲಿ ಬಂದೇ ಬಿಡ್ತಾರೆ. ಇದರಿಂದ ಕೋಪಗೊಂಡ ಆಶಾ ಆರವ್ ಜೊತೆ ಜಗಳಕ್ಕೆ ನಿಲ್ತಾಳೆ. ನಿನ್ನನ್ನ ನೋಡಿಕೊಳ್ಳುವುದಲ್ಲದೆ ನೀನು ಸಂಬಂಧಿಕರನ್ನು ನೋಡಿಕೊಳ್ಳಬೇಕಾ? ನಿನ್ನಿಂದಲೇ ನನಗೇನು ಸಿಗ್ತಾ ಇಲ್ಲ, ನಾನು ಯಾಕೆ ನೋಡ್ಕೊಳ್ಬೇಕು ನಿಮ್ಮ ಸಂಬಂಧಿಕರಿಗೆ? ದಯವಿಟ್ಟು ಅವರಿಗೆ ಹೋಗೋದಿಕ್ಕೆ ಹೇಳಿಬಿಡು ಅಂತ ಜಗಳ ಮಾಡ್ತಾಳೆ. ಆದರೆ ಆರವ್ ಈ ಕಡೆ ಹೆಂಡತಿಗೂ ಹೇಳೋಕೆ ಆಗದೆ ಆ ಕಡೆ ಚಿಕ್ಕಪ್ಪನಿಗೂ ಹೇಳೋಕೆ ಆಗದೆ ಕೊರಗುತ್ತಾ ಚಿಕ್ಕಪ್ಪನ ಹತ್ತಿರ ಬರಲು ಬರುತ್ತಾನೆ. ಚಿಕ್ಕಪ್ಪ, ನಾನು ಹೇಳಿರಲ್ಲವಾ ನಾನು ಬೆಂಗಳೂರಿಗೆ ಹೋಗಬೇಕು, ಅಲ್ಲಿಗೆ ಹೋಗಿ ಮನೆಯ ಮಾಡಿಕೊಳ್ಳುತ್ತೇನೆ ಅಂತ ಯಾಕೆ ಬಂದು ಕೇಳ್ತಾನೆ. ಆದರೆ ಅವರ ಚಿಕ್ಕಪ್ಪ, ನೀನು ನಾನು ಕೇಳಿದಾಗ ಯಾವಾಗ್ಲೂ ಇದೇ ರೀತಿ ಹೇಳ್ತೀಯಾ, ಹಾಗಾಗಿ ಬಂದ್ಬಿಟ್ಟು ಅಷ್ಟೇ. ಈಗ ಏನಾಗೋಯ್ತು, ಆಶಾ ಇರ್ತಾಳೆ ತಾನೇ, ಒಂದು ನಾಲ್ಕು ದಿನನಲ್ಲಿ ಹೋಗ್ತೀನಿ ಬಿಡುವೆ ಎಂದು ಅವನಿಗೆ ಜೋರು ಮಾಡಿ ಸುಮ್ಮನಾಗಿಸಿಬಿಡ್ತಾರೆ. ಆರವ್ ಬೇರೆ ದಾರಿ ಇಲ್ಲದೆ ತನ್ನ ಲಗೇಜ್ ಸಮೇತ ಬೆಂಗಳೂರಿಗೆ ಹೊರಟೆ ಹೋಗ್ತಾನೆ.
ಈ ಕಡೆ ಕೋಪದಿಂದಲೋ ಬೇಜಾರಿಂದಲೋ ಅವರನ್ನ ಉಪಚರಿಸುತ್ತಾ ಇರ್ತಾಳೆ. ಆದರೆ ರಾತ್ರಿಯಾದರೆ ಮಾತ್ರ ಅವಳು ತನ್ನ ಆಸನ ತೀರಿಸಿಕೊಳ್ಳುವುದಕ್ಕೆ ಆಗದೆ ರೂಮ್ನಲ್ಲಿ ಮನುಷ್ಯ ಮೇಲೆ ಹೊರಳಾಡ್ತಾ ಇರ್ತಾಳೆ. ಇದನ್ನು ಗಮನಿಸಿದವರು ಅವಳ ಚಿಕ್ಕಪ್ಪ. ಅವಳ ಕಷ್ಟವನ್ನು ಅರ್ಥ ಮಾಡಿಕೊಂಡು ಹೇಗಾದರೂ ಮಾಡಿ ಇವಳನ್ನು ಅನುಭವಿಸು ತೀರ್ಬೇಕು ಅಂತ ಅಂದುಕೊಳ್ಳುತ್ತಾನೆ. ಮಾರನೇ ದಿನ ಬೇಗನೆ ಎದ್ದು ವ್ಯಾಯಾಮ ಮಾಡುವ ನೆಪದಲ್ಲಿ ಅವನು ಓಡಾಡೋದು ನೋಡ್ತಾ ಇರ್ತಾನೆ. ಅವಳು ಕೂಡ ಅಷ್ಟೇ ಓಡಾಡ್ತಾ ಓಡಾಡ್ತಾ ಅವನನ್ನು ಒಂದು ರೀತಿ ನೋಡ್ತಾ ಇರ್ತಾಳೆ. ಎಷ್ಟೋ ದಿನಗಳಿಂದ ಗಂಡಸರ ಸ್ಪರ್ಶ ಇಲ್ಲದೆ ಅವಳಿಗೂ ಒಮ್ಮೆ ಬೇಜಾರಾಗ್ಬಿಟ್ಟಿದೆ. ಹೀಗಿರುವಾಗ ಇವಳು ಅವನನ್ನ ನೋಡ್ತಾ ನೋಡ್ತಾ ನಡೀತಾ ನಡೀತಾ ಕಾಲು ಸ್ಲಿಪ್ ಆಗಿ ಇನ್ನೇನು ಬೀಳೋದಕ್ಕೆ ಹೋಗ್ತಾಳೆ. ಅವನು ಬಂದು ಅವಳನ್ನು ಹಿಡ್ಕೊಂಡು ಬಿಡ್ತಾನೆ. ಸ್ಟೇಟ್ ಫಿಲ್ಮಿ ಸ್ಟೈಲ್ ಅಲ್ಲಿ ಅವಳು ಬರಿದಾದ ಸೊಂಟದಲ್ಲಿ ಇವನ ಕೈಗೆ ತಾಕಿದಾಗ ಅವಳಿಗೆ ಮೈ ರೋಮಾಂಚನವಾಗುತ್ತೆ. ಇವನಿಗೂ ಕೂಡ ಅದೇ ಬೇಕಾಗಿರೋದ್ರಿಂದ ಹಾಗೆ ಅವಳನ್ನು ಎದ್ದು ನಿಲ್ಲಿಸಿ ಕೈಯಿಂದ ಅವಳ ಸೊಂಟವನ್ನು ಸವರೋದಕ್ಕೆ ಶುರು ಮಾಡ್ತಾನೆ. ಅವಳೊಂದು ಕ್ಷಣ ಮೈಮರಿತಾಳೆ. ತಕ್ಷಣ ಎಚ್ಚೆತ್ತುಕೊಂಡು, ಇಲ್ಲ ಇಲ್ಲ, ಇದು ತಪ್ಪು, ನಾನು ಆರೋಗ್ಯ ಯಾವತ್ತಿಗೂ ಮೋಸ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಕ್ಷಮಿಸಿ ಅಂತ ಅಲ್ಲಿಂದ ಹೋಗೋದಕ್ಕೆ ನೋಡ್ತಾಳೆ. ಆದರೆ ಇವನು ಬಿಡತಲ್ಲ. ಅವಳು ಕೈನ ಹಿಡ್ಕೊಂಡು ಹಿಂದಕ್ಕೆ ಎಳ್ಕೊಳ್ತಾನೆ. ಸೀದಾ ಅವಳು ಅವನ ಮೇಲೆ ಬಂದು ಬೀಳ್ತಾಳೆ. ಅವಳನ್ನು ಗಟ್ಟಿಯಾಗಿ ತಕ್ಕೊಂಡು, ನೀನೇನು ಆರೋ ಬಗ್ಗೆ ಯೋಚಿಸಬೇಡ, ನಿನಗೆ ಇದು ಬೇಕು ಅಂತ ನನಗೆ ತುಂಬಾನೇ ಚೆನ್ನಾಗಿನೇ ಗೊತ್ತು. ನಿನಗೆ ಸುಖ ಸಿಕ್ಕಿ ತುಂಬಾ ತಿಂಗಳುಗಳೇ ಆಗುತ್ತೆ ಹೋಗಿದೆ, ಆರು ನಿನ್ನ ಕಡೆ ಗಮನನೇ ಕೊಡ್ತಾ ಇಲ್ಲ ಅಂತ ಕೂಡ ನನಗೆ ಗೊತ್ತು, ನೀನೇನು ಚಿಂತೆ ಮಾಡಬೇಡ, ಅವನನ್ನು ನಾನು ನೋಡ್ಕೊಳ್ತೀನಿ ಅಂತ ಅವಳನ್ನು ಸೀದಾ ಎತ್ಕೊಂಡು ಬೆಡ್ರೂಮಿಗೆ ಬಂದು ಮಂಚದ ಮೇಲೆ ಮಲಗಿಸುತ್ತಾನೆ. ಇನ್ನು ಈ ಕಡೆ ಆಶಾ ಬೇಜಾರಿನಲ್ಲಿ ಇದ್ದ ಕಾರಣ ಎರಡೇ ದಿನಕ್ಕೆ ಆರವ್ ಮನೆಗೆ ಬಂದ್ಬಿಡ್ತಾನೆ. ಸು ಮನೆಗೆ ಬಂದು ಮನೆಯಲ್ಲಾನು ನೋಡ್ತಾನೆ, ಯಾರೂ ಕಾಣಿಸುವುದಿಲ್ಲ. ಸೀದಾ ಬಂದು ರೂಮಿನ ಬಾಗಿಲು ತೆರೀತಾನೆ. ಮಂಚದಲ್ಲಿ ತನ್ನ ಹೆಂಡತಿ ಆಶಾ ಹಾಗೂ ಚಿಕ್ಕಪ್ಪನನ್ನು ನೋಡಿ ಕೆಟ್ಟ ಕೋಪ ಬರುತ್ತೆ. ತಕ್ಷಣ ಆಶಾ ಎದ್ದು ಬಂದು ಆರವನ ಮುಂದೆ ನಿಂತು ಅಳ್ತಾ, ನನ್ನನ್ನ ಕ್ಷಮಿಸಿಬಿಡಿ, ಒಂದು ಕ್ಷಣ ಮೈ ಮರೆತು ಬಿಟ್ಟೆ ಅಂತ ಬೇಡಿಕೊಳ್ಳುತ್ತಾಳೆ. ಆದರೆ ಅವನು ಅವಳ ಕಡೆ ನೋಡೋದೇ ಇಲ್ಲ. ಅವರ ಚಿಕ್ಕಪ್ಪನನ್ನು ನೋಡಿ ಕೋಪಗೊಂಡು ಕೈಯನ್ನು ಮುಷ್ಟಿಕಟ್ಟಿ ಅವರಿಗೆ ಹೊಡೆಯೋದಕ್ಕೆ ಮುಂದಾಗ್ತಾನೆ. ಆಗ ಅವರ ಚಿಕ್ಕಪ್ಪ ಕೂಡ ಇವನ ಮೇಲೆ ದಾಳಿ ಮಾಡಿಬಿಡ್ತಾರೆ. ಅವರು ವ್ಯಾಯಾಮ ಮಾಡಿದು ಪೈಲ್ವಾನ್ ಆದ ಕಾರಣ ಆರವ್ ಆರವ್ಗೆ ತುಂಬಾನೇ ಹೊಡಿತಾರೆ. ಬಿಡಿಸೋದಕ್ಕೆ ಬಂದ ಆಶಾಳನ್ನು ಕೂಡ ನೂಕಿ ಬಿಡ್ತಾರೆ. ಒಂದು ಕ್ಷಣ ಆಸೆಗಾಗಿ ಮೈ ಮರೆತರೆ ಕೂಡ ಆರವನನ್ನು ತುಂಬಾ ಪ್ರೀತಿಸೋ ಆಶಾ ಅವನಿಗೆ ಒಂದೊಬ್ಬ ಒದೆ ಬಿದ್ದಾಗಲೂ ಇವಳಿಗೆ ನೋವಾಗೋದಕ್ಕೆ ಶುರುವಾಗುತ್ತೆ. ಸೀದಾ ತನ್ನ ಕೈಗೆ ಸಿಕ್ಕ ಫ್ಲವರ್ ವಾಸ್ನ ಎತ್ಕೊಂಡು ಬಂದು ಅವರ ಚಿಕ್ಕಪ್ಪನ ತಲೆಗೆ ಜೋರಾಗಿ ಹೊಡೆದು ಬಿಡ್ತಾಳೆ. ಇದರಿಂದ ಅವರ ಚಿಕ್ಕಪ್ಪನ ತಲೆಯಲ್ಲಿ ರಕ್ತ ಸುರಿದು ಕೆಳಗಡೆ ಬಿದ್ದು ಹೋಗಿಬಿಡ್ತಾನೆ. ಸೀದಾ ಬಂದು ಆರವನನ್ನು ತಪ್ಪಿಕೊಂಡು ನನ್ನನ್ನು ಕ್ಷಮಿಸಿಬಿಡಿ, ಇದು ಎಲ್ಲವೂ ನನ್ನಿಂದಾನೇ ಆಗಿದ್ದು, ಒಂದು ಕ್ಷಣದ ಆಸೆಗಾಗಿ ನಿಮಗೆ ಮೋಸ ಮಾಡೋದಕ್ಕೆ ಹೋದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ ಅಂತ ಅಳೋದಕ್ಕೆ ಶುರು ಮಾಡ್ತಾಳೆ. ಆರವ್ ಕೂಡ ಅಳ್ತಾ ಅವಳನ್ನು ತಪ್ಪಿಕೊಂಡು, ನಿನ್ನ ಬಳಿ ಮಾತ್ರ ತಪ್ಪಿಲ್ಲ, ತಪ್ಪೆಲ್ಲ ನನ್ನದು. ಒಂದು ಹೆಣ್ಣಿಗೆ ಸಿಗಬೇಕಾದ ಸುಖವನ್ನು ನಾನು ಕೊಡಲೇ ಇಲ್ಲ. ಎಷ್ಟು ಹಣ ತಂದು ಸುರಿದರೆ ಏನು ಪ್ರಯೋಜನ? ಹೆಣ್ಣಿಗೆ ಕೊಡಬೇಕಾದ ಸುಖ ನೆಮ್ಮದಿ ಕೊಡದಿದ್ದ ಮೇಲೆ ಗಂಡ ನಿಷ್ಪ್ರಯೋಜಕ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ನಾನೇನ್ ಮಾಡ್ಲಿ, ಯಾವುದು ನನ್ನ ಕೈಯಲ್ಲಿಕ್ಕಿಲ್ಲ ಅಂತ ಸೀದಾ ಎದ್ದು ಹೋಗಿ ಕಬೋರ್ಡ್ ಒಳಗಡೆ ಇದ್ದ ರಿಪೋರ್ಟ್ ಅನ್ನು ಅವಳ ಮುಂದೆ ಹಿಡಿಯುತ್ತಾನೆ. ಆ ರಿಪೋರ್ಟ್ ಓದಿದವಳಿಗೆ ಒಂದು ಕ್ಷಣ ಶಾಕ್ ಆಗೋಬಿಟ್ಟೆ. ಯಾಕಂದ್ರೆ ಆ ರಿಪೋರ್ಟ್ ಬೇರೆ ಯಾರದ್ದೂ ಅಲ್ಲ, ಆಶ್ಲೀಲದ್ದೇ ಆಗಿರುತ್ತೆ. ಆಕ್ಸಿಡೆಂಟ್ ಆದ ಸಮಯದಲ್ಲಿ ಅವಳ ಗರ್ಭಕೋಶಕ್ಕೆ ಬಲವಾದ ಪೆಟ್ಟು ಬಿದ್ದಿರುತ್ತೆ. ಹಾಗಾಗಿ ಡಾಕ್ಟರ್ ಇನ್ಮುಂದೆ ಅವಳ ಗರ್ಭ ಧರಿಸುವುದಕ್ಕೆ ಸಾಧ್ಯವೇ ಇಲ್ಲ, ಒಂದು ವೇಳೆ ಹಾಗೇನಾದರೂ ಗರ್ಭ ಧರಿಸಿದರೆ ಅವಳ ಜೀವಕ್ಕೆ ಅಪಾಯ ಇದೆ ಅಂತ ಹೇಳ್ಬಿಟ್ಟಿರುತ್ತಾರೆ. ಹಾಗಾಗಿನೇ ಆರವ್ ಅವಳಿಂದ ದೂರ ಇರ್ತಾನೆ. ಅದನ್ನ ನೋಡಿ ಅಳ್ತಾ ಕುಸಿದು ಬೀಳ್ತಾಳೆ. ಅಯ್ಯೋ, ಯಾಕೆ ನೀವು ಮೊದಲೇ ಹೇಳಲಿಲ್ಲ? ನಿಮ್ಮನ್ನು ಎಷ್ಟೆಲ್ಲ ಬೈದೆ ನಾನು ಅಂದು ಆಶ್ಚರ್ಯಚಕಿತನಾಗಿ ಆದರೂ ಸಹಿಸಿಕೊಂಡು ತಪ್ಪೆಲ್ಲನೂ ನಿಮ್ಮ ಮೇಲೆ ಹಾಕಿ ಯಾಕೆ ಈ ರೀತಿಯಾಗಿ ಮಾಡಿದ್ರಿ ಅಂತ ಅಳ್ತಾ ಹೋಗಿರಿ. ಆಗ ಅವನು ಹೇಳುತ್ತಾನೆ, ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ, ನೀನು ನೊಂದುಕೊಳ್ಳುವುದು ನನಗೆ ಸ್ವಲ್ಪ ಇಷ್ಟಿಲ್ಲ, ನೀನು ನನಗೆ ತೊಂದರೆ ಇದೆ ಅಂತ ಅನ್ಕೊಂಡು ನನಗೆ ಬೈಯುವಾಗ ನನಗೆ ಏನೂ ಅನಿಸ್ತಾ ಇರ್ಲಿಲ್ಲ, ನೀನು ನನಗೆ ಬೈದು ಸಮಾಧಾನಗೊಳ್ತಾ ಇದ್ದೆ. ಅದೇ ನಿನಗೇನಾದರೂ ತೊಂದರೆ ಇದೆ ಅಂತ ನಿನಗೆ ಗೊತ್ತಾಗಿಬಿಟ್ಟಿದ್ದಿದ್ರೆ ದಿನ ಕೊರಗಿ ಕೊರಗಿ ಸತ್ತೆ ಹೋಗ್ಬಿಟ್ಟೇನೋ. ಅದನ್ನು ನಾನು ಸಹಿಸಿಕೊಳ್ಳದ್ದಕ್ಕಾಗುವುದು ಯಾವತ್ತಿಗೂ ಸಾಧ್ಯ ಇಲ್ಲ. ನನಗೆ ಎಷ್ಟಾದರೂ ನೋವಾಗಲಿ ನಾನು ಸಹಿಸಿಕೊಂಡು ಬಿಡ್ತೀನಿ, ಆದರೆ ನಿನಗೆ ನೋವಾಗುವುದನ್ನು ಒಂದು ಕ್ಷಣ ಕೂಡ ನಾನು ಸಹಿಸುವುದಿಲ್ಲ. ಹಾಗಾಗಿ ಈ ವಿಷಯವನ್ನು ಮುಚ್ಚಿಟ್ಟು ಬಿಟ್ಟೆ. ಆದರೆ ನನಗೆ ಇವತ್ತು ಅರ್ಥವಾದ ವಿಷಯ ಏನು ಅಪ್ಪಾ ಅಂದ್ರೆ, ಹೆಣ್ಣಿಗೆ ಪ್ರೀತಿ ಎಷ್ಟು ಮುಖ್ಯನೋ ಅದರ ಜೊತೆಗೆ ಸುಖನೂ ಅಷ್ಟೇ ಮುಖ್ಯ ಅನ್ನೋದು. ಒಂದು ಕ್ಷಣ ನೀನು ಮೈ ಮರೆತಿದ್ದು ನನಗೆ ತಪ್ಪು ಅಂತ ಅನ್ನಿಸಲೇ ಇಲ್ಲ. ಆ ತಪ್ಪೇನಿದ್ರೂ ನಂದೇನೆ. ಹಾಗಾಗಿ ಆ ತಪ್ಪನ್ನು ನೀನು ಯಾವತ್ತೂ ಮಾಡಬಾರದು ಅನ್ನೋಗೋಸ್ಕರ ಈ ವಿಷಯನ ಈಗ ನಿನಗೆ ತಿಳಿಸ್ತಾ ಇದ್ದೀನಿ. ಹಾಗೆ ನಮಗೆ ಮಕ್ಕಳೇ ಬೇಡ, ಇನ್ನು ಮುಂದೆ ನಿನಗೆ ಬೇಕಾದ ಸುಖನ ನಾನೇ ಕೊಡ್ತೀನಿ, ಆದರೆ ನಾವು ಮಕ್ಕಳು ಮಾಡಿಕೊಳ್ಳುವುದು ಬೇಡ ಅಷ್ಟೇ ಅಂತ ಮಾತಾಡ್ತಾ ಅವಳನ್ನ ತಪ್ಪಿಕೊಂಡು ಹಾಗೆ ಕೂತ್ಕೊಳ್ತಾರೆ. ಇಬ್ಬರ ಕಣ್ಣಿಂದ ಧಾರಾಕಾರವಾಗಿ ನೀರು ಸುರಿತಾನೆ ಇರುತ್ತೆ. ಹೀಗೆ ಸ್ವಲ್ಪ ಹೊತ್ತು ಕಳೆದ ಮೇಲೆ ಅವರಿಗೆ ಅವರ ಚಿಕ್ಕಪ್ಪನ ನೆನಪಾಗುತ್ತೆ. ಇಬ್ಬರು ಎದ್ದು ಅವರ ಹತ್ರ ಬಂದು, ಮೂಗಿನ ಹತ್ರ ಕೈ ಇಟ್ಟು ನೋಡ್ತಾರೆ. ಅಷ್ಟರಲ್ಲಿ ಅವರ ಪ್ರಾಣಪಕ್ಷಿ ಆರಿ ಹೋಗಿರುತ್ತೆ. ಆಗ ಅವಳು ಹೆದರುತ್ತಾ, ನಾನು ಪೊಲೀಸವರಿಗೆ ಕರೆ ಮಾಡಿ ಇವರನ್ನ ಸಾಯಿಸಿದ್ದು ನಾನೇ ಅಂತ ಒಪ್ಪಿಕೊಂಡು ಬಿಡ್ತೀನಿ ಅಂತ ಅಳ್ತಾಳೆ. ಆಗ ಅವನು, ಇಷ್ಟೆಲ್ಲ ನಿನಗೋಸ್ಕರ ಮಾಡಿದೀನಿ, ಈಗ ನಿನ್ನನ್ನ ಜೈಲಿಗೆ ಹೋಗೋದಕ್ಕೆ ಬಿಟ್ಬಿಡ್ತಾನೆ ಬಿಟ್ಬಿಡ್ತೀನ ಅಂತ ಹೇಳಿ ಆ ರಾತ್ರಿ ಅವನನ್ನ ತನ್ನ ಮನೆಯ ಹಿಂದೆ ಗುಂಡಿ ತೋಡಿ ಹೂತು ಹಾಕಿ ಬಿಡ್ತಾನೆ. ಅವರ ಚಿಕ್ಕಪ್ಪನಿಗೆ ಹಿಂದು ಮುಂದೆ ಯಾರೂ ಇರೋದಿಲ್ಲ ಇವನನ್ನ ಬಿಟ್ರೆ. ಹಾಗಾಗಿ ಅವರ ಚಿಕ್ಕಪ್ಪ ಕಾಣೆಯಾದದ್ದರ ಬಗ್ಗೆ ಯಾರೂ ಕಂಪ್ಲೇಂಟ್ ಕೊಡೋವರೇ ಇಲ್ಲದಿದ್ದ ಕಾರಣ ಪೊಲೀಸ್ನವರಿಗೆ ಈ ವಿಷಯ ಗೊತ್ತಾಗಲೇ ಇಲ್ಲ. ಜೀವನದಲ್ಲಿ ಆಶಾ ಮತ್ತು ಆರವ್ ಸುಖವಾಗಿ ಜೀವನ ನಡೆಸುವುದಕ್ಕೆ ಶುರು ಮಾಡಿದ್ರು. ಹಾಗೇನೆ ಒಂದು ಅನಾಥಾಶ್ರಮದಿಂದ ಒಂದು ಮಗುವನ್ನು ದತ್ತು ಪಡೆದು ಅವರ ಮಗುವಂತೆ ಸಾಕು ಶುರು ಮಾಡಿದ್ರು. ಈಗ ಇವರ ಸಂಸಾರ ಸುಖವಾಗಿದೆ. ನಮ್ಮ ಸಂಸಾರ ಆನಂದ ಸಾಗರ ಅನ್ನೋ ರೀತಿ ಹೇಗಿತ್ತು ಕತೆ ಡೆಫಿನೆಟ್ಲಿ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದರಲ್ಲಿ ಆರೋದೇ ಒಂದು ದೊಡ್ಡ ಗುಣ ಅಂತ ಹೇಳಬಹುದು. ಅವನ ಕಣ್ಣಾರೆ ಅದನ್ನ ನೋಡಿದ್ರೂನು ಕೂಡ ಅವನ ಪ್ರೀತಿನೇ ಗೆಲ್ತು ಅಲ್ವಾ? ಪ್ರೀತಿ ಎಲ್ಲಿರುತ್ತೋ ನಂಬಿಕೆ ಎಲ್ಲ ಅಲ್ಲೇ ಇರುತ್ತೆ ಅಲ್ವಾ? ನಂಬಿಕೆ ಹೌದು. ಆಶಾ ಒಂದು ಕ್ಷಣ ಮೈಮರೆತ ನಂಬಿಕೆನ ಹಾಳು ಮಾಡೋದಕ್ಕೆ ಹೋಗಿದ್ಲು. ಆದರೂ ಕೂಡ ಅವನು ಅದನ್ನ ಅರ್ಥ ಮಾಡಿಕೊಂಡು ಅವಳನ್ನ ಕ್ಷಮಿಸಿ ಹೊಸ ಜೀವನನ ಶುರು ಮಾಡಿದ್ರು. ಎಲ್ಲಾನೂ ನಮ್ಮ ಕೈಯಲ್ಲೇ ಇರುತ್ತೆ. ಒಂದು ಕ್ಷಣ ಆರವು ಆಶಾ ಮೇಲೆ ಕೋಪ ಮಾಡಿಕೊಂಡು ಏನಾದ್ರೂ ದೂರ ಆಗಿದ್ರೆ ಅವರ ಸಂಸಾರನೇ ಹಾಳಾಗ್ತಿತ್ತು ಅಲ್ವಾ? ನೀವೇನಂತೀರಾ?